ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮೆಹಂದಿ ಶಾಸ್ತ್ರದ ಮುಂದುವರೆದ ಭಾಗ. ಶ್ರೀಮತಿ ಎಸ್ ಸೌಭಾಗ್ಯ ಮತ್ತು ಶ್ರೀ ಎನ್ ಮಂಜುನಾಥ್ ಅವರ ಜ್ಯೇಷ್ಠ ಪುತ್ರರಾದ ಚಿರಂಜೀವಿ ರಾಜೀವ ಶ್ರೇಯಸ್ ಮಂಜುನಾಥ್ ಅವರ ಮದುವೆಯ ಪ್ರಯುಕ್ತ ಮೆಹಂದಿ ಶಾಸ್ತ್ರದ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಅದರ ಮುಂದುವರೆದ ಭಾಗ ನೋಡಿ. ಅವರ ತಾಯಿಯವರು ಎಷ್ಟು ಖುಷಿ ಖುಷಿಯಾಗಿ ಮತ್ತೊಂದು ಕೈಗೆ ಮೆಹಂದಿ ಡಿಸೈನ್ನ ಹಾಕಿಸ್ಕೊತಾ ಇದ್ದಾರೆ. ಸೊ ಹುಡುಗನ ತಂಗಿ ಕೂಡ ಹಾಕಿಸ್ಕೊತಿದ್ದಾರೆ. ಮೆಹಂದಿ ಹಾಕ್ಕೊಂಡು ಎರಡು ಅವರ್ ಇಟ್ಕೋಬೇಕು. ಸೊ ಮೆಹಂದಿ ಹಾಕಿದ್ಮೇಲೆ ಅದು ಡ್ರೈ ಆದಮೇಲೆ ಸಕ್ಕರೆ ಮತ್ತು ನಿಂಬೆಹಣ್ಣಿನ ರಸದಲ್ಲಿ ಎರಡು ಮಿಶ್ರಣ ಮಾಡಿ ಮೆಹಂದಿ ಮೇಲೆ ಹಚ್ಚಿದ್ರೆ ಚೆನ್ನಾಗಿ ಕಲರ್ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಸೊ ಎಲ್ಲ ಕೂಡ ಎಲ್ಲರೂ ಕೂಡ ಅದು ಹಾಗೆ ಮಾಡಿದ್ರು. ನಾವು ಕೂಡ ನೋಡಿ ಹಚ್ತಾ ಇದ್ದಾರೆ. ನಿಂಬೆಹಣ್ಣು ರಸ ಮತ್ತು ಸಕ್ಕರೆ ಹಾಕಿ ಅದಕ್ಕೆ ಹಚ್ಚಿ ಸ್ವಲ್ಪ ಡ್ರೈ ಆದಮೇಲೆ ಹಚ್ಕೋಬೇಕು. ಎರಡು ಅವರ್ ಆದಮೇಲೆ ಕ್ಲೀನಾಗಿ ರಿಮೂವ್ ಮಾಡ್ಕೋಬೋದು. ಸೊ ಕೊಬ್ಬರಿ ಎಣ್ಣೆ ಕೂಡ ಹಚ್ಕೋಬೋದು ಅಂತ ಹೇಳ್ತಾರೆ. ಚೆನ್ನಾಗಿ ಕಲರ್ ಕೂಡ ಬರುತ್ತೆ. ನೋಡಿ, ಇವ್ರ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಇದು ಕೂಡ ಚೆನ್ನಾಗಿದೆ ಅಲ್ಲ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವರ ಕೂಡ ಕೈಗೆ ಮೆಹಂದಿ ಡಿಸೈನ್ ಹಾಕಿಸ್ಕೊಂಡ್ರು, ಹುಡುಗಿ ಹೆಸರು ಕೂಡ ಹಾಕಿಸ್ಕೊಂಡ್ರು, ಅಂದರೆ ಇನ್ಸಿಲ್ಲ. ಈಗ ನಾನು ಹಾಕಿಸ್ಕೊಂಡಿರೋದು ತೋರಿಸ್ತಾ ಇದ್ದೀನಿ ನೋಡಿ. ಸಿಂಪಲಾಗಿ ಚೆನ್ನಾಗಿದೆ ಅಲ್ಲ ನಮ್ಮದು. ಕೆಲವ್ರದ್ದು ಒಂದು ಕಡೆ ಒಣಗಿದ್ಮೇಲೆ ಮತ್ತೊಂದು ಅಂದರೆ ಮುಂದ್ಗಡೆ ಹಾಕಿದ್ದಾರೆ, ಒಣಗಿದ್ಮೇಲೆ ಹಿಂಬದಿ ಕೂಡ ಡಿಸೈನ್ ಹಾಕ್ತಿದ್ದಾರೆ. ಸೊ ನಾನು ಕೂಡ ಮೆಹಂದಿ ಹಾಕ್ಕೊಂಡಿದ್ದಾಗಿದೆ, ಡ್ರೈ ಮಾಡ್ಕೋತಾ ಇದ್ದೀನಿ. ಸೊ ಗಾಳಿಗೆ ಒಣಗಿಸ್ಕೋತಾ ಇದ್ದೀನಿ. ನೋಡಿ, ಡಿಸೈನ್ ಚೆನ್ನಾಗಿದೆಯಲ್ಲ. ಶ್ರೀಮತಿ ಸೌಭಾಗ್ಯ ಮಂಜುನಾಥ್ ಅವರು. ಸೊ ಎಲ್ಲರೂ ಮಾತಾಡ್ಕೊಂಡು ಯಾರ ಡಿಸೈನ್ ಹೇಗೆ ಹೇಗೆ ಬಂದಿದೆ ಅಂತ ಎಲ್ಲರೂ ಒಬ್ರಿಗೊಬ್ರು ನೋಡ್ಕೋತಿದ್ವಿ. ಕೆಲವರು ಊಟ ಆದಮೇಲೆ ಹಾಕಿಸ್ಕೊಂಡ್ರು, ಕೆಲವರು ಊಟಕ್ಕೆ ಮುಂಚೆನೇ ಹಾಕಿಸ್ಕೊಂಡ್ರು. ಸೊ ಆಮೇಲೆ ನಿಧಾನಕ್ಕೆ ಊಟ ಮಾಡಿದ್ರು.
ಕೆಲವರು ಕೈಗೆ ಲಾಂಗಾಗಿ ಹಾಕಿಸ್ಕೊಂಡ್ರು, ಕೆಲವರು ಶಾರ್ಟಾಗಿ ಕೂಡ ಹಾಕಿಸ್ಕೊಂಡ್ರು, ಕೆಲವರು ಸಿಂಪಲ್ ಡಿಸೈನ್ ಕೂಡ ಹಾಕಿಸ್ಕೊಂಡ್ರು, ಕೆಲವರು ಗ್ರ್ಯಾಂಡ್ ಆಗಿರೋಂಥದ್ದು ಕೂಡ ಮೆಹಂದಿ ಡಿಸೈನ್ ಹಾಕಿಸ್ಕೊಂಡಿದ್ದಾರೆ. ಭಾಗ ಒಂದರಲ್ಲೂ ಕೂಡ ಮೆಹಂದಿ ಡಿಸೈನ್ ಹಾಕಿರೋದನ್ನ ತೋರಿಸಿದ್ದೀನಿ. ಇದು ಭಾಗ ಟು. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ನಿಮಗೆ ಯಾರ ಕೈಯಲ್ಲಿ ಹಾಕಿರೋ ಡಿಸೈನ್ ತುಂಬ ಇಷ್ಟ ಆಯಿತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾಲ್ಕು ಜನ ಮೆಹಂದಿ ಹಾಕೋರು ಬಂದಿದ್ದರು, ನಾಲ್ಕು ಕಡೆ ಕೂಡ ಹಾಕಿಸ್ಕೊತಾ ಇದ್ದಾರೆ. ಈಗ ನಾನು ಮುಂದ್ಗಡೆ ಹಾಕಿಸ್ಕೊಂಡಿದ್ದೆ ಮೆಹಂದಿ ಕೈಗೆ, ಹಿಂಬದಿಲಿ ಕೂಡ ಮೆಹಂದಿ ಡಿಸೈನ್ ಹಾಕಿಸ್ಕೊತಾ ಇದ್ದೀನಿ. ನೋಡಿ ಹಿಂಬದಿಲಿ ಈಗ ಗೌರಿ ಎರಡು ಕೈ ಹಿಂದೆ ಮುಂದೆ ಹಾಕಿಸ್ಕೊಂಡಿದ್ದಾರೆ, ಕುತ್ಕೊಂಡು ಆರಿಸ್ಕೊತಾ ಇದ್ದಾರೆ. ಸೊ ನಾನು ಹಿಂದೆ ಹಾಕಿಸ್ಕೊಂಡೆ. ಡಿಸೈನ್ ಚೆನ್ನಾಗಿದೆಯಾ?
ವಾವ್, ಈ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ ಅಲ್ಲ, ಸಿಂಪಲ್ ಆಗಿದೆ, ಸೂಪರ್ ಆಗಿದೆ. ಪ್ರತಿಯೊಂದು ಒಂದಕ್ಕಿಂತ ಒಂದು ಸೂಪರು. ಎಲ್ಲ ಮೆಹಂದಿ ಡಿಸೈನ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ ಅಲ್ಲ.
ಹುಡುಗನ ತಾಯಿಯ ಕೈ ಡಿಸೈನ್ ಕೂಡ ಬೊಂಬಾಟಾಗಿದೆ. ಸೊ ಅವರು ಕೂಡ ಹಿಂದೆ ಹಾಕಿಸ್ಕೊಂಡ್ರು, ಮುಂದೆ ಹಾಕಿಸ್ಕೊಂಡಿದ್ರಲ್ಲ ಮೊದಲು. ಸೊ ನೋಡಿ ಚೆನ್ನಾಗಿದೆ ಅಲ್ಲ.
ಸೊ ಮೆಹಂದಿ ಹಾಕ್ಕೊಂಡು ಎರಡು ಅವರ್ ಆಯಿತು. ಸೊ ಕೈ ಎಲ್ಲ ವಾಶ್ ಮಾಡ್ಕೊಂಬಂದು ನಾನು, ಗೌರಿ, ಗಣೇಶ ಹಾಗೂ ಅವರ ಮನೆಗೆ ಬಂದಿರೋ ಫ್ರೆಂಡು, ರಿಲೇಟಿವ್ ಎಲ್ಲ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಕೆಲವರು ಮೊದಲೇ ಊಟ ಮಾಡ್ಕೊಂಡು ಆಮೇಲೆ ಮೆಹಂದಿ ಹಾಕಿಸ್ಕೊಂಡ್ರು. ನಾವು ಮೆಹಂದಿ ಹಾಕಿಸ್ಕೊಂಡು ಒಣಗಿದ್ಮೇಲೆ ಊಟ ಮಾಡ್ತಿದ್ದೀವಿ. ತುಂಬಾ ರುಚಿಯಾಗಿತ್ತು. ಸೊ ಇನ್ನು ಮೆಹಂದಿ ಕಾರ್ಯಕ್ರಮ ಮುಂದುವರಿತದೆ ಊಟ ಆದಮೇಲೆ. ಸೊ ಹುಡುಗಂದು ಕೂಡ ಮೆಹಂದಿ ಹಾಕಿರೋದು ತೋರಿಸ್ತೀವಿ. ಸೊ ನೋಡಿ, ಕೆಲವರು ಸ್ಪೂನಲ್ಲಿ ಕೂಡ ಊಟ ಮಾಡ್ತಿದ್ರು ಮೆಹಂದಿ ಕೈ ಇರೋದ್ರಿಂದ. ನೋಡಿ, ಹುಡುಗನ ತಂಗಿದು ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆಯಲ್ಲ ಮೆಹಂದಿ. ಸೊ ಅವ್ರ ಕೈ ಮೇಲೆ ಹುಡುಗನ ತಂಗಿ ಅಂತ ಕೂಡ ಬರ್ಸ್ಕೊಂಡಿದ್ರು.
ಕೈ ತೊಳ್ಕೊಂಡಿದ್ವಿ ನೋಡಿ ಹೇಗೆ ಕಾಣ್ತಿದೆ. ಸೊ ಬೆಳಗ್ಗೆಗೆ ಚೆನ್ನಾಗಿ ಬ್ರೈಟಾಗಿ ಕಲರ್ ಬರುತ್ತೆ. ಸೊ ನಂದು ಗೌರಿದು ಕೈ ತೊಳ್ಕೊಂಡ್ಮೇಲೆ ಇಟ್ಕೊಂಡಿರೋಂಥದ್ದು ಇದು. ಹಿಂದೆ ಮುಂದೆ ಚೆನ್ನಾಗಿದೆ ಅಲ್ಲ. ಸೊ ಇಂದು ಇನ್ನೂ ಮೆಹಂದಿ ಕಾರ್ಯಕ್ರಮ ಮುಂದುವರಿದಿದೆ. ಸುಮಾರು ನಾಲ್ಕು ನಾಲ್ಕೂವರೆ ತನಕ ಈ ಕಾರ್ಯಕ್ರಮ ಮುಂದುವರಿಯಿತು. ಅವರ ಫ್ರೆಂಡು ರಿಲೇಟಿವ್ಸ್ ಎಲ್ಲ ಮೆಹಂದಿ ಹಾಕ್ಕೊಂಡ್ರು, ತುಂಬಾ ಚೆನ್ನಾಗಿತ್ತು. ಶ್ರೀಮತಿ ಶ್ರೀ ಸೌಭಾಗ್ಯ ಮಂಜುನಾಥ್ ಅವರು ನಮಗೂ ಕೂಡ ಇನ್ವೈಟ್ ಮಾಡಿ ಮೆಹಂದಿ ಕಾರ್ಯಕ್ರಮಕ್ಕೆ ಮೆಹಂದಿ ಹಾಕಿಸ್ಕೊಳ್ಳೋಕ್ಕೆ ಹೇಳಿದ್ರು. ಹಾಗೂ ಮೆಹಂದಿ ಕಾರ್ಯಕ್ರಮದ ವಿಡಿಯೋ ಕೂಡ ಮಾಡೋಕ್ಕೆ ಅನುಮತಿ ನೀಡಿದ್ದಕ್ಕೆ ಅವರಿಗೂ ಅವರ ಕುಟುಂಬಕ್ಕೂ ತುಂಬ ಹೃದಯದ ಧನ್ಯವಾದಗಳು A Manjula Gowri channel ಕಡೆಯಿಂದ. ಸೊ ಇನ್ನು ಮೆಹಂದಿ ಕಾರ್ಯಕ್ರಮ ಮುಂದುವರೆದಿದೆ.
ಈಗ ವರನ ಕೈಗೆ ಮೆಹಂದಿ ಹಾಕ್ತಿದ್ದಾರೆ ನೋಡಿ. ಸೊ ಹುಡುಗಿಯ ಇನ್ಸಿಲ್ ಕೂಡ ಹಾಕಿಸ್ಕೊಂಡ್ರು. ಸೊ ಹುಡುಗಿ ಹೆಸರು ದಾಮಿನಿ ಅಂತ. ನೋಡಿ, ಎಸ್ ಮತ್ತು ಡಿ, ಶ್ರೇಯಸ್ ಮತ್ತು ದಾಮಿನಿ ಅಂತ ಇನ್ಸಿಲ್ ಹಾಕಿಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಲ್ಲ, ಬ್ಯೂಟಿಫುಲ್ ಆಗಿ ಇದೆ ಮೆಹಂದಿ ಡಿಸೈನ್. ಸಿಂಪಲ್ ಆಗಿದೆ, ಸೂಪರ್ ಆಗಿದೆ. ಇವರೇ ಶ್ರೇಯಸ್ ಮಂಜುನಾಥ್ ಮದುಮಗ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಕರಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ thank you for watching.